ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಕಡ್ಜ ಬಂದು ಮನೆಯಲ್ಲಿ ಗೂಡು ಕಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇಂತಹ ಒಂದು ಕಡ್ಜ ಬಂದು ಮನೆಯಲ್ಲಿ ಗೂಡು ಕಟ್ಟಿದೆ ಅಂತ ಹೇಳಿದ್ರೆ ನಿಮಗೆ ಶುಭ ದಿನಗಳು ಹತ್ತಿರ ಬಂದಿದೆ ಅಂತ. ಈಗ ಎಕ್ಸಾಂಪಲ್ಸ್ ಹೇಳೋದಾದ್ರೆ, ನೀವು ಯಾವುದೋ ವೃತ್ತಿಯಲ್ಲಿ ಕೆಲ ಅಂದರೆ ಮೀನ್ಸ್ ಒಂದು ಕೆಲಸಕ್ಕೆ ಟ್ರೈ ಮಾಡ್ತಾ ಇರ್ತೀರಿ, ಕೆಲಸ ಸಿಗದೇ ಇಲ್ಲ, ಅಂತಹ ಸಂದರ್ಭದಲ್ಲಿ ನಿಮಗೆ ಕೆಲಸ ಸಿಗುತ್ತೆ. ಅಥವಾ ಯಾವುದೋ ಒಂದು ಮನೆ ಕಟ್ಟಬೇಕು ಅಂತಿರ್ತೀರಿ, ಮನೆ ಕಟ್ಟಕ್ಕೆ ಆಗ್ತಾ ಇರಲ್ಲ, ಮನೆ ಕಟ್ಟುವಂಥ ಯೋಚನೆಗಳಿದ್ರೆ ಅದು ಶುಭವಾಗುತ್ತೆ. ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೋ ಒಂದು ಶುಭವಾಗಿ ನಾವು ಕಳಿಸ್ಬೇಕು ಅಂತಿರ್ತೀರಿ, ಅದಕ್ಕೂ ಸಮೇತ ಅನುಕೂಲ ಆಗುತ್ತೆ. ಅಂದರೆ ಇಲ್ಲಿ ಟೋಟಲ್ ಆಗಿ ಹೇಳೋದಂದ್ರೆ ಇಲ್ಲಿ ಲಕ್ಷ್ಮಿಯ ವಾಸಸ್ಥಾನ ಅಂತಲೇ ನಾವು ಹೇಳ್ತೀವಿ. ಹಾಗೇನೇ ಇಂತಹ ಕಡ್ಜ ಕಟ್ಟಿರುವಂತಹ ಗೂಡು ಏನಿದೆ, ಆ ಕಡ್ಜ ಅಂತಹ ಮಣ್ಣನ್ನು ತಗೊಂಡು ಬರುವಂಥದ್ದು ಯಾರೂ ತುಳಿಯದೇ ಇರುವಂತಹ ಜಾಗದಿಂದ ಆ ಮಣ್ಣನ್ನು ತಗೊಂಡು ಬಂದಿರುತ್ತೆ. ಹಾಗಾಗಿ ಅಂತಹ ಮಣ್ಣನ್ನು ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆ ಯಾವ ದಿಕ್ಕಿನಲ್ಲಾಗಿರ್ಬೋದು, ಮೇಡಮ್ ಮೇಲೆ ಕಟ್ಟಿದೆ, ಅಲ್ಲಿ ಕಟ್ಟಿದೆ, ಇಲ್ಲಿ ಕಟ್ಟಿದೆ, ಆ ಥರ ಏನೂ ತಲೆ ಕೆಡಿಸ್ಕೋಬೇಡಿ. ಕೆಲವರ ಮನೆಯಲ್ಲಿ ನೆಲದಲ್ಲಿ ಕಟ್ಟುತ್ತೆ, ಕೆಲವರಿಗೆ ಗೋಡೆಯಲ್ಲಿ ಕಟ್ಟುತ್ತೆ. ಅಂತಹ ಮಣ್ಣನ್ನು ನೀವು, ಅದು ಲಕ್ಷ್ಮಿಯ ಸ್ಥಾನ. ಲಕ್ಷ್ಮಿ ಅಂದರೆ ಪ್ರಕೃತಿಯಲ್ಲಿ ನಮಗೆ ಕೊಡುವಂತಹ ಒಂದು ಉಡುಗೆಗಳು ಅಂತ ನಾವು ಹೇಳ್ತೀವಿ. ಹಾಗೇನೇ ಇಂತಹ ಮಣ್ಣನ್ನು ನೀವು ಶುದ್ಧವಾಗಿ ಒಂದು ಬೆಳ್ಳಿಗಾದರೂ ಬೆಳ್ಳಿಯ ಬಟ್ಲಾಗಿರ್ಬೋದು, ಬೆಳ್ಳಿಯ ತಟ್ಟೆ, ಅಥವಾ ಸಾಧ್ಯ ಇಲ್ಲದವರು ಸ್ಟೀಲ್ ತಟ್ಟೆ ಅದನ್ನೇ ಶೇಖರಣೆ ಮಾಡಿಕೊಂಡು ನೀವೇನು ಮಾಡಬೇಕು, ಅದನ್ನು ಕ್ಲೀನಾಗಿ ನೀವು ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡು ನಿತ್ಯವೂ ಧಾರಣೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸತತವಾಗಿ ನಿಂತಿರುವಂತಹ ಕಾರ್ಯಗಳು ಕೈಗೂಡಲ್ಪಡುತ್ತೆ ಅಂತ. ಇದು ಬೇರೆಯವರ ಮನೇಲಿ ಹೋಗಿ ಕಡ್ಜ ಕಟ್ಟಿದರೆ ನೀವು ತೊಗೊಂಡು ಬರೋಕ್ಕೆ ಹೋಗಬೇಡಿ. ಯಾರಿಗೆ ಯಾವ ಫಲ ಸಿಗಬೇಕು ಅಂತಿರುತ್ತೋ ಅದು ಪ್ರಕೃತಿ ಅಥವಾ ನಮ್ಮ ಕುಲದೇವರೇ ಅದನ್ನು ನಿರ್ಧಾರ ಮಾಡಿರ್ತಾಳೆ. ಹಾಗೇನೇ ಇಂತಹ ಕಡಜಗಳು ಕಟ್ಟೆ ಕಚ್ಚಿದ್ರೆ ನೋವಾಗುತ್ತೆ, ಆದರೆ ನಮಗೆ ಕಡ್ಜ ಕಚ್ಚದೇನೆ ಬಂದು ನಮ್ಮ ಮನೆಯಲ್ಲಿ ಒಂದು ಗೂಡು ಕಟ್ಟಿ ನಮಗೆ ಶುಭ ಒಂದು ಸಂಕೇತವನ್ನು ಕೊಡ್ತಾ ಇದೆ ಅಂತ. ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಐಶ್ವರ್ಯವು ಲಭಿಸುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಯಾರೋ ಇದನ್ನು ಕಮೆಂಟ್ ಮುಖಾಂತರ ನನಗೆ ಕೇಳಿದರು, ಏನು ಮೇಡಮ್ ಹೇಗೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇದು ಹೇಳ್ತೀನಿ, ಇದರಿಂದ ಯಾವುದೇ ರೀತಿಯ ಅನಾ ಏನು ಅತಾಚೂರ್ಯಗಳು ಅಥವಾ ಏನೇ ತೊಂದರೆಗಳು ಆಗಲ್ಲ. ಅನಿರೀಕ್ಷಿತವಾಗಿ ಒಂದು ಬಳೆ ತಗೊಳ್ಳೋ ಕಡೆಗೆ ಎರಡು ಬಳೆ ತಗೊಳ್ಳೋದು, ಅಥವಾ ಒಂದು ಸಣ್ಣ ಒಂದು ಹತ್ತು ಗ್ರಾಮ್ ಗೋಲ್ಡ್ ಮಾಡಿಸ್ಕೊಳ್ಳೋಕೆ ಹೋಗಿ ಐವತ್ತು ಗ್ರಾಮು ಅರವತ್ತು ಗ್ರಾಮ್ ಗೋಲ್ಡ್ ಮಾಡಿಸ್ಕೊಳ್ಳೋದು, ಈ ಥರ ಒಂದು ಲಕ್ಷ್ಮಿ ಆವಾಹನೆ. ಜೊತೆಗೆ ಏನಾಗುತ್ತೆ ಅಂದರೆ ಮೇಲಿಂದ ಮೇಲೆ ಬಟ್ಟೆಗಳು ತಗೊಳ್ಳುವಂಥದ್ದು, ಮೇಲಿಂದ ಮೇಲೆ ಹಣದ ಸಮೃದ್ಧಿ, ಅಥವಾ ಯಾರಾದರೂ ದೂರದ ನೆಂಟರುಗಳು ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ತಂದು ಕೊಡುವಂಥದ್ದು ಆಗುತ್ತೆ ಪ್ರಿಯಕ್ಷರೇ. ಒಟ್ಟಾರೆಯಾಗಿ ಹೇಳೋದಾದರೆ ಇದು ನಿಮಗೆ ಧನಾಗಮನವು ಲಕ್ಷ್ಮಿ ಆಗಮನ ನಿಮ್ಮ ಮನೆಯಲ್ಲಿ ಆಗಿದೆ. ನಿಮಗೆ ಮುಂದಿನ ದಿನದಲ್ಲಿ ಶುಭವೇ ಆಗುತ್ತದೆ, ಶುಭಪ್ರದವೇ ಆಗುತ್ತೆ ಅಂತ ಹೇಳ್ತೀನಿ ಪ್ರೇಕ್ಷಕರೇ. ಯಾರಿಗಾದರೂ ಮಾಂತ್ರಿಕ ಬಾಧೆ ಅಥವಾ ನೆಗೆಟಿವ್ ಎನರ್ಜಿ ಸಮಸ್ಯೆ ಅಥವಾ ಏನು ಜಾಬ್ ರಿಲೇಟೆಡು, ಈ ಥರ ಹತ್ತು ಹಲವಾರು ಸಮಸ್ಯೆಗಳು ಅಥವಾ ವೈದ್ಯಕೀಯ ಕ್ಷೇತ್ರದಲ್ಲಿ ಮಕ್ಕಳಾಗದಿದ್ದಂಥ ಸಂದರ್ಭದಲ್ಲಿ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಎಲ್ಲವೂ ಮಾಡಿ ಪರಿಹಾರ ಆಗದಿದ್ದಂಥ ಸಂದರ್ಭದಲ್ಲೂ ಸಮೇತ ನೇರವಾಗಿ ಭೇಟಿಯಾಗ್ಬೋದು. ನನ್ನ WhatsApp number seven zero one nine eight zero six five nine five. Once again thank you, ನಮಸ್ತೆ. ಆ್ಯಂಡ್ ವಿಡಿಯೋನ ಶೇರ್ ಮಾಡಿ. Thank you.